ನಮಸ್ಕಾರ ಎಲ್ಲರಿಗೂ. ನಾನು Doctor Vandana Krishna Prasad, senior fertility consultant in GarbhaGudi I V F centre. ನಲವತ್ತು ವರ್ಷದ ಕೆಳಗಡೆ ಮುಟ್ಟು ನಿಂತೋದ್ರೆ ಅದಕ್ಕೆ ನಾವು ಪ್ರಿಮೆಚೂರ್ ಓವೇರಿಯನ್ ಫೇಲಿಯರ್ ಅಂತ ಕರಿತೇವೆ. ಇದು ಕಾರಣ ಏನು? ಯಾಕೆ ಇಷ್ಟು ಬೇಗ ಮಹಿಳೆಯರಲ್ಲಿ ಮುಟ್ಟು ನಿಂತು ಹೋಗ್ಬಿಡುತ್ತೆ? ಅನೇಕ ಕಾರಣಗಳಿದ್ದಾವೆ. ಮೊದಲನೆಯದು genetic problem, Turner syndrome, triple X syndrome, ಈ ಥರ ಯಾವುದಾದ್ರೂ ಸಿಂಡ್ರೋಮ್ ಮಹಿಳೆಯಲ್ಲಿದ್ದರೆ ಬೇಗನೆ ಮುಟ್ಟು ನಿಂತು ಹೋಗೋ ಚಾನ್ಸಸ್ಸು ಜಾಸ್ತಿ ಆಗಿರುತ್ತೆ. ಎರಡನೇದು ಇಮ್ಯೂನ್ ಪ್ರಾಬ್ಲಮ್ ಅಂತ ಹೇಳ್ತೇವೆ. ಇಮ್ಯೂನ್ ಪ್ರಾಬ್ಲಮ್ ಅಂದರೆ ಏನು? ನಮ್ಮ ದೇಹ ನಮ್ಮದು ಅಂಡಾಶಯ ವಿರುದ್ಧವೇ ಹೋರಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂಡಾಶಯ ಇರುವ ಎಗ್ ಪ್ರೊಡ್ಯೂಸಿಂಗ್ ಉತ್ಪನ್ನ ಮಾಡುವ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಮೂರನೆಯದು, ಯಾವುದಾದ್ರೂ ಒಬ್ಬರು ಮಹಿಳೆಯರು ಕ್ಯಾನ್ಸರಿಂದ ಪ್ರಾಬ್ಲಮ್ ಇತ್ತು, ಅದರಿಂದಾಗಿ ಅವರು ಯಾವುದಾದ್ರೂ ರೇಡಿಯೋಥೆರಪಿ ಅಥವಾ ಕೀಮೋಥೆರಪಿ ಟ್ರೀಟ್ಮೆಂಟ್ ತೊಗೊಂಡಿದ್ದಿದ್ರೆ ಆವಾಗ ಅಂಡಾಶಯದಿಂದ ಅಥವಾ ಓವರಿಯಿಂದ ಎಗ್ ಪ್ರೊಡ್ಯೂಸಿಂಗ್ ಕೆಪಾಸಿಟಿ ಶಕ್ತಿಯನ್ನು ಕಳೆದುಕೊಳ್ತಾರೆ. ನಾಲ್ಕನೆಯದು ಎನ್ವೈರ್ಮೆಂಟಲ್ ಟಾಕ್ಸಿನ್ಸ್. ಎನ್ವೈರ್ಮೆಂಟಲ್ ತುಂಬ ಟಾಕ್ಸಿನ್ಸ್ ಇದ್ದ ಕಾರಣ ಅದೇ ಅದು ಅಂಡಾಶಯ ಮೇಲೆ ಆ್ಯಕ್ಟ್ ಆಗಿಬಿಟ್ಟು ಎಗ್ಗನ್ನು ಉತ್ಪತ್ತಿ ಮಾಡುವ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಹೀಗೆ ಇನ್ನು ಕೆಲವರಲ್ಲಿ ಏನು ಕಾರಣ ಅಂತ ಹೇಳ್ಬಿಟ್ಟು ವಿಷಯ ಕಂಡುಹಿಡಲಿಕ್ಕೆ ಕಷ್ಟ ಆಗಿರುತ್ತೆ. ಇದನ್ನು ಪೇಷಂಟ್ಸ್ ಯಾವ ರೀತಿಯಾಗಿ ಸಿಂಪ್ಟಮ್ಸ್ ಆಗಿ ನಮ್ಮ ಹತ್ರ ಬರ್ತಾರೆ? ಮೊದಲನೇದು ಪೇಷಂಟ್ಸ್ ಹೇಳ್ತಾರೆ, ನಮ್ಮ ಮೊದಲು ಪೀರಿಯಡ್ಸು ಅಥವಾ ಸೈಕಲ್ಸು ಮುಟ್ಟು ತಿಂಗಳ ತಿಂಗಳ ಕರೆಕ್ಟಾಗಿ ಬರ್ತಾಯಿತ್ತು, ಬಟ್ ಇತ್ತೀಚಿನ ದಿನಗಳಲ್ಲಿ ದೂರ ದೂರಾಗಿ ಪೀರಿಯಡ್ಸ್ ಬರ್ತಾಯಿದೆ. ಮೊದಲು ಟೂ ಮಂತ್ಸ್ ಆಗಿ ಬರ್ತಿತ್ತು, ಆಮೇಲೆ ತ್ರೀ ಮಂತ್ಸ್ ಆಗಿ ಡಿಲೇ ಆಯಿತು, ಸಿಕ್ಸ್ ಮಂತ್ಸ್ ಆಗಿ ಡಿಲೇ ಆಯಿತು ಅಂತ ಮೇ ಕಂಪ್ಲೇಂಟ್ಸನ್ನು ಹೇಳ್ತಾರೆ. ಇನ್ನು ಕೆಲವರು infertility ಪ್ರಾಬ್ಲಮಿಂದ ಬರ್ತಾ ಇದ್ದಾರೆ. ಪ್ರೆಗ್ನೆನ್ಸಿಗೆ ತುಂಬ ಸಮಯದಿಂದ ಟ್ರೈ ಮಾಡ್ತಾ ಇರ್ತಾರೆ, ಬಟ್ ಟ್ರೈ ಮಾಡಿದ್ರು ಪ್ರೆಗ್ನೆನ್ಸಿ ಆಗ್ತಾ ಇರಲ್ಲ. ಸೊ ಇನ್ನು ಕೆಲವೊಬ್ಬರು ಮೆನಪಾಸಲ್ ಸಿಮ್ಟಮ್ಸಲ್ಲಿ ಬರ್ತಾರೆ, ನೈಟಲ್ಲಿ ನಿದ್ದೆ ಬರಲ್ಲ, ಎಮೋಷ್ನಲ್ ತುಂಬ ಎಮೋಷ್ನಲ್ ಆಗ್ತಾ ಇದ್ದೇವೆ, ಎಮೋಷ್ನಲ್ ಡಿಸ್ಟರ್ಬೆನ್ಸ್ ಆಗುತ್ತೆ, ಈ ಥರ ಪ್ರಾಬ್ಲಮ್ಸ್ ಹೇಳಿಬಿಟ್ಟು ಬರ್ತಾರೆ. ನಾವು ಇದನ್ನು ಹೇಗೆ ಕಂಡುಹಿಡಿಯೋದು? ಪ್ರಿಮೋಚರ್ ಇನ್ಸಫಿಷಿಯನ್ಸಿ ಆಗಿದೆ, ಎಗ್ಗನ್ನು ಉತ್ಪನ್ನ ಮಾಡೋ ಶಕ್ತಿ ಕಳೆದುಕೊಳ್ತಾ ಇದೆ, ಇದನ್ನು ಹೇಗೆ ನಾವು ಐಡೆಂಟಿಫೈ ಮಾಡೋದು? ನಾವು ಬ್ಲಡ್ ಟೆಸ್ಟ್ ಮಾಡಿದರೆ, ಎ ಎಮ್ ಎಚ್ ಅಂತ ಬ್ಲಡ್ ಟೆಸ್ಟ್ ಮಾಡಿದರೆ ಮತ್ತು ಸ್ಕ್ಯಾನಲ್ಲಿ ಇದನ್ನು ಮಾಡಿಬಿಟ್ರೆ ನಮಗೆ ಗೊತ್ತಾಗುತ್ತೆ this person, ಈ ಪೇಷಂಟಿಗೆ ಈ ಪ್ರಾಬ್ಲಮ್ ಬಂದಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನಾವು ಒಂದು ಈ ಈ ಪೇಷಂಟಲ್ಲಿ ಈ ಪ್ರಾಬ್ಲಮನ್ನು ಐಡೆಂಟಿಫೈ ಮಾಡಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು? ಸಪೋಸ್ ಪೇಷಂಟ್ ನಮ್ಮ ಹತ್ರ infertility ಟ್ರೀಟ್ಮೆಂಟಿಗೆ ಬಂದಿದ್ದರೆ ನಾವು ಅವರಿಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿ ಹೆಲ್ದಿ ಫುಡ್ ಊಟ ಮಾಡಬೇಕು, ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ಊಟ ಮಾಡಬೇಕು, ಕೆಫೀನು, ಸ್ಲೀಪ್ ಚೆನ್ನಾಗಿರಬೇಕು, ಸ್ಟ್ರೆಸ್ ಅವಾಯ್ಡ್ ಮಾಡಬೇಕು, ಕಾಫಿ, ಟೀ ಈ ಥರದ್ದೆಲ್ಲ ಫುಡ್ ಅವಾಯ್ಡ್ ಮಾಡಬೇಕಂತ ಹೇಳ್ಬಿಟ್ಟು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅನ್ನು ಕೊಡ್ತೇವೆ. ಪೇಷಂಟನ್ನು ನಾವು ಪ್ರೋತ್ಸಾಹ ಮಾಡ್ತೇವೆ. ಅವ್ರ ಎಗ್ ಕ್ವಾಂಟಿಟಿ ಕಡಿಮೆ ಆಗಿದೆ, ಅವ್ರದ್ದು ಉತ್ಪನ್ನ ಮಾಡುವ ಶಕ್ತಿ ಕಳೆದುಕೊಂಡಿದೆ, ಇನ್ನೂ ಪ್ರೆಗ್ನೆನ್ಸಿಗೋಸ್ಕರ ಇನ್ನೂ ವೇಟ್ ಮಾಡಿದರೆ ಇದ್ದಿದ್ದ ಎಗ್ಸನ್ನು ಹೋಗಿಬಿಡ್ಬೋದು. ಅದಕ್ಕೆ ಅವರು ಆದಷ್ಟು ಬೇಗ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿಬಿಡ್ಬೇಕು. ಕೆಲವು ಪೇಷಂಟ್ ಹೇಳ್ತಾರೆ, ನ್ಯಾಚುರಲ್ ಆಗಿ ಟ್ರೈ ಮಾಡಿದರೆ ಓಕೆ ಡಾಕ್ಟರ್, ನ್ಯಾಚುರಲ್ ಆಗಿ ಟ್ರೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಪೇಷಂಟಿಗೆ ನಾವು ಆದಷ್ಟು ಎಷ್ಟು ಬೇಗ ಕನ್ಸೀವ್ ಆಗುತ್ತೆ ಅಷ್ಟು ಬೇಗ ಒಳ್ಳೆಯದು. ಇನ್ನೂ ವೆಯ್ಟ್ ಮಾಡ್ತಾಯಿದ್ದರೆ ನಂಬರ್ ಆಫ್ ಎಗ್ಸು ಕೆಳಗಡೆ ಹೋಗ್ಬಿಡುತ್ತೆ ಮತ್ತು the quality of eggs ತೀವ್ರವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಬರ್ತಾ ಬರ್ತಾ. ಸೊ ಅದಕ್ಕೆ ಅವರು ಆ್ಯಕ್ಚುಲಿ ನಮ್ಮ ಹತ್ರ ಬಂದಾಗ ನಾವು ಅಸಿಸ್ಟೆಡ್ ಟೆಕ್ನಾಲಜಿ ಯೂಸ್ ಮಾಡಿಬಿಟ್ಟು, ಲೈಕ್ I U I ಅಥವಾ I V F, that is test tube baby ಥರ ಟ್ರೀಟ್ಮೆಂಟು ಶೀಘ್ರವಾಗೇ ಮಾಡಬೇಕಂತ ಹೇಳ್ಬಿಟ್ಟು ಪ್ರೋತ್ಸಾಹ ಮಾಡ್ತೇವೆ. ಇನ್ನು ಕೆಲವೊಬ್ರು ಬರ್ತಾರೆ, ಕಪಲ್ಸ್ ನಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಳ್ಲಿಕ್ಕೆ ಬರ್ತಾರೆ. ಮದುವೆ ಆಗಿ ಒಂದು ವರ್ಷ ಆಗಿರುತ್ತೆ. ಕೇಳಿದಾಗ they say, ಅವ್ರು ಹೇಳ್ತಾರೆ, ನಾವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇಲ್ಲ, ನಾವು ಪೋಸ್ಟ್ಪೋನ್ ಮಾಡ್ತಾ ಇದ್ದೇವೆ, ತ್ರೀ ಇಯರ್ಸ್ ಫೋರ್ ಇಯರ್ಸ್ ನಮಗೆ ಪ್ರೆಗ್ನೆನ್ಸಿ ಬೇಡ ಅಂತ ಹೇಳ್ಬಿಟ್ಟು. ಈ ಥರ ಕಪಲ್ಸಿಗೆ ನಾವು ಆಲ್ವೇಸ್ ಏನು ಹೇಳ್ತೇವೆ ಅಂತ ಹೇಳಿದ್ರೆ, ನೀವು ನಿಮ್ಮದು ಎ ಎಮ್ ಎಚ್ ಲೆವೆಲ್ ಅನ್ನು ಚೆಕ್ ಮಾಡ್ಕೊಳ್ಳಿ. ರಿಸರ್ವ್ ಏನಾದರೂ ಕಡಿಮೆ ಇದೆ ಅಥವಾ ನಾರ್ಮಲ್ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿದರೆ ಆಮೇಲೆ ಅಡ್ವೈಸ್ ಕೊಡ್ಬೋದು, ನೀವು ಪೋಸ್ಟ್ಪೋನ್ ಮಾಡಬಹುದು ಅಂತ ಹೇಳ್ಬಿಟ್ಟು.